ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. chaitra hunnime ಹಾಗೂ hanuma jayanthi ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೆಕೊಂದು ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಚೈತ್ರ ಹುಣ್ಣಿಮೆ ಹಾಗೂ ಹನುಮ ಜಯಂತಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಹಾಗೆಯೇ ಜೀವನದಲ್ಲಿ ಇರುವಂಥ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗಬೇಕು ಅಂದರೆ, ಹಾಗೆಯೇ ಮುಖ್ಯ ಪ್ರಾಣದೇವರ ಅನುಗ್ರಹಕ್ಕಾಗಿ ನೀವು ಏನು ಮಾಡ್ಬೋದು ಅಂತ ಇವತ್ತಿನ ವಿಡಿಯೋಲಿ ತಿಳಿಸಿಕೊಡ್ತೀನಿ. ಚೈತ್ರ ಹುಣ್ಣಿಮೆ ಯಾಕೆ ವಿಶೇಷ ಅಂತ ನೋಡೋದಾದರೆ, ಯುಗಾದಿ ಹಬ್ಬ ಅಂದರೆ ನಿಮಗೆಲ್ಲ ಗೊತ್ತಿದೆ, ಹಿಂದೂಗಳು ಆಚರಣೆ ಮಾಡುವಂತಹ ಒಂದು ಹಬ್ಬ ಅಂತ. ಹಾಗೆಯೇ ಹಿಂದೂಗಳು ಇದನ್ನು ಹೊಸ ವರ್ಷ ಅಂತ ಕೂಡ ಪರಿಗಣನೆ ಮಾಡೋದುಂಟು. ಯುಗಾದಿ ಹಬ್ಬದ ನಂತರ ಬರುವಂತಹ ಮೊದಲ ಹುಣ್ಣಿಮೆಯನ್ನು ನಾವು ಚೈತ್ರ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಇದು ತುಂಬಾ ವಿಶೇಷ ಹುಣ್ಣಿಮೆ. ಚೈತ್ರ ಹುಣ್ಣಿಮೆಗೂ ಹನುಮ ಜಯಂತಿಗೂ ಏನು ಸಂಬಂಧ ಅನ್ನೋದಾದರೆ, anjaneya swamy ಹುಟ್ಟಿದಂಥದ್ದು ಚೈತ್ರ ಹುಣ್ಣಿಮೆ ಎಂದು, ಹಾಗಾಗಿ ಅಂದು ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತೆ. ಮುಖ್ಯ ಪ್ರಾಣದೇವರು ಹುಟ್ಟಿದಂಥ ಒಂದು ಶುಭ ದಿನ, ಹಾಗಾಗಿ ಚೈತ್ರ ಹುಣ್ಣಿಮೆ ಅಂದರೆ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗಬೇಕು ಅಂದರೆ, ಹಾಗೆಯೇ ಆಂಜನೇಯ ಸ್ವಾಮಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಬೇಕು ಅಂದರೆ, ಪ್ರತಿನಿತ್ಯವೂ ಕೂಡ ಶ್ರದ್ಧಾ ಭಕ್ತಿಯಿಂದ ನಾವು ಮುಖ್ಯಪ್ರಾಣದೇವರ ಆರಾಧನೆಯನ್ನು ಮಾಡಲೇಬೇಕಾಗುತ್ತೆ. ಹಾಗೆಯೇ ಯಾರಲ್ಲಿ ತುಂಬಾ ಭಯ ಅನ್ನೋದು ಇರುತ್ತೆ ಅಂಥವರು ಮುಖ್ಯಪ್ರಾಣದೇವರ ಆರಾಧನೆಯನ್ನು ಹೆಚ್ಚು ಹೆಚ್ಚಾಗಿ ಮಾಡಲೇಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಭಕ್ತಿಯಿಂದ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ತಾರೆ ಅವರಲ್ಲಿ ಇರುವಂತಹ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿ ದೂರವಾಗಿ ಧನಾತ್ಮಕತೆ ಅನ್ನೋದು ಒದಗಿ ಬರುತ್ತೆ. hanuma jayanthi ಅನ್ನೋದು ತುಂಬಾ ವಿಶೇಷ. ಹಾಗಾದರೆ hanuma jayanthi ಯಾವಾಗ ಆಚರಣೆ ಮಾಡಬೇಕು ಅಂದರೆ ಏಪ್ರಿಲ್ 23ನೇ ತಾರೀಕು, ಅಂದರೆ ನಾಳೆ ಹನುಮ ಜಯಂತಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ತುಂಬ ವಿಶೇಷ ದಿನ. ಇಂದು ಒಂದು ಶ್ರದ್ಧೆ ಭಕ್ತಿಯಿಂದ ನಾವು ಮುಖ್ಯಪ್ರಾಣದೇವರ ಆರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೆಲವೊಬ್ಬರು ಉಪವಾಸವನ್ನು ಕೈಗೊಳ್ಳೋದು ಉಂಟು ಅಂತಲೇ ಹೇಳ್ಬೋದು. ಈ ದಿನ ವಿಶೇಷವಾಗಿ ನೀವು ಮುಖ್ಯ ಪ್ರಾಣದೇವರನ್ನು ಭಕ್ತಿಯಿಂದ ಪೂಜೆ ಮಾಡೋದಾಗಿರ್ಬೋದು, ಹಾಗೆಯೇ hanuman chalish ವನ್ನು ಪಠನೆ ಮಾಡೋದಾಗಿರ್ಬೋದು, ಉಪವಾಸವನ್ನು ಕೈಗೊಳ್ಳೋದಾಗಿರ್ಬೋದು, ಹಾಗೆಯೇ ಆಂಜನೇಯನಿಗೆ ಅತ್ಯಂತ ಪ್ರಿಯವಾದದ್ದನ್ನು ನೀವು ಸಮರ್ಪಣೆ ಮಾಡೋದಾಗಿರ್ಬೋದು. ಇನ್ನೊಂದು ಹೇಳಬೇಕು ಅಂದರೆ, ಆಂಜನೇಯನಿಗೆ ವೀಳ್ಯದೆಲೆ ಹಾರ ಅಂದರೆ ತುಂಬಾ ಪ್ರಿಯವಾದದ್ದು. ತಪ್ಪದೇ ಪ್ರತಿಯೊಬ್ಬರು ಕೂಡ ವೀಳ್ಯದೆಲೆ ಹಾರವನ್ನು ಅರ್ಪಿಸಿ ನಿಮ್ಮ ಇಷ್ಟಾರ್ಥ ಏನೇ ಇದ್ದರೂ ಕೇಳ್ಕೊಳ್ಳಿ, ಖಂಡಿತ ಅದು ನೆರವೇರುತ್ತೆ. hanuma jayanthi ತುಂಬ ವಿಶೇಷ ದಿನ ಅಂತ ಅಂದು ಮಾತ್ರ ಮುಖ್ಯಪ್ರಾಣ ದೇವರನ್ನು ಆರಾಧನೆ ಮಾಡೋದಲ್ಲ, ಪ್ರತಿನಿತ್ಯ ನೀವು hanuman chalish ವನ್ನು ಪಠನೆ ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯವೂ ಭಕ್ತಿಯಿಂದ ಪೂಜೆ ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಬೇಗನೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ತೀನಿ. ಪ್ರತಿನಿತ್ಯ hanuman chalish ವನ್ನು ಪಠನೆ ಮಾಡೋದಾಗಿರ್ಬೋದು, ವೀಳ್ಯದೆಲೆ ಹಾರವನ್ನು ದೇವಸ್ಥಾನಕ್ಕೆ ಹೋಗಿ ಕೊಡ್ತಾ ಬಂದರೆ ತುಂಬ ಒಳ್ಳೆಯದಾಗುತ್ತೆ.
ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ಇಂತಹ ಒಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಬೇಗನೆ ನಿವಾರಣೆ ಆಗುತ್ತೆ. ನಾಳೆ ಚೈತ್ರ ಹುಣ್ಣಿಮೆ ಹನುಮ ಜಯಂತಿ ಕೂಡ ಇರೋದ್ರಿಂದ ನೀವು ನಾಳೆ ತಪ್ಪದೆ ವೀಳ್ಯದೆಲೆ ಹಾರವನ್ನು ಮುಖ್ಯಪ್ರಾಣ ದೇವರಿಗೆ ಸಮರ್ಪಣೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.